ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಗಣಿತ ಕಲಿಕಾ ಆಂದೋಲನ ತರಬೇತಿ ಕಾರ್ಯಾಗಾರ yelanduru ಪಟ್ಟಣದ ಬಿಆರ್ಸಿ ಕೇಂದ್ರದಲ್ಲಿ ಗುರುವಾರ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಶಾಲಾ ಶಿಕ್ಷಣ ಮತ್ತು ಸುರಕ್ಷತಾ ಇಲಾಖೆ, ಅಕ್ಷರ ಫೌಂಡೇಶನ್ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಗ್ರಾಮ ಪಂಚಾಯಿತಿ ಮಟ್ಟದ ಶೈಕ್ಷಣಿಕ ತಂಡದ ನಾಯಕರಿಗೆ ತರಬೇತಿ ಕಾರ್ಯಾಗಾರವನ್ನ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಆರ್ ನಂಜುಂಡಯ್ಯ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ತರಬೇತಿ ಕಾರ್ಯಾಗಾರದಲ್ಲಿ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಆರ್ ನಂಜುಂಡಯ್ಯ, ಅಕ್ಷರ ಫೌಂಡೇಶನ್ ಹಿರಿಯ ವಿಭಾಗೀಯ ಕ್ಷೇತ್ರ ವ್ಯವಸ್ಥಾಪಕರಾದ ರಂಗನಾಥ್, ಶಿಕ್ಷಣ ಇಲಾಖೆ ಬಿಆರ್ಪಿಗಳಾದ ಸತೀಶ್, ಭಾಗ್ಯ, ಪುಷ್ಪಲತಾ, ಸಿಆರ್ಪಿ ದೊರೆಸ್ವಾಮಿ, ಬಿಐಆರ್ಟಿ ಮಧು ಕುಮಾರ್ ಹಾಗೂ ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯಿತಿಗಳ ತರಬೇತಿ ತಂಡದ ಸ್ವಯಂ ಸೇವಕ ನಾಯಕರು ಹಾಗೂ ಅಕ್ಷರ ಫೌಂಡೇಶನ್ನ ಸಿಬ್ಬಂದಿಗಳು ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ಮತ್ತೆ ತಂದೆ ತಾಯಿಗಳಿದ್ರು ಕೂಡ ಅವನು ಯಾವುದೋ ಒಂದು ಮಾನಸಿಕವಾಗಿ ಚಿನ್ನ ಸಮಸ್ಯೆಗೆ ಒಳಗಾಗಿರ್ತಾನೆ, ಭಯದಲ್ಲಿ ಒಳಗಾಗಿರ್ತಾನೆ. ಯಾಕೆ ಅಂತ ಹೇಳಿ ಅವನಿಗೆ ಗೈಡ್ ಅಂಡ್ ಕೌನ್ಸಿಲಿಂಗ್, ಅವನಿಗೆ ಸಲಹೆಗಳನ್ನ ಕೊಡಬೇಕು, ಅವನ ಸಮಸ್ಯೆಯನ್ನ ಪತ್ತೆ ಮಾಡಬೇಕು. ಆ ಪತ್ತೆಯನ್ನ ಮಾಡಿ ಅವನಿಗೆ ಸರಿಯಾದ ದಾರಿಯನ್ನ ತೋರಿಸ್ಬಿಟ್ರೆ ಅದಕ್ಕಿಂತ ಮಾರ್ಗದರ್ಶನ ಮತ್ತೊಂದಿಲ್ಲ. ಆ ಕೆಲಸವನ್ನ ನಮ್ಮ ಅಕ್ಷರ ಫೌಂಡೇಶನ್ ಅವರು ನಮ್ಮ ಶಿಕ್ಷಣ ಇಲಾಖೆಯ ಸಹಯೋಗ, ನಿಮ್ಮ ಗ್ರಾಮ ಪಂಚಾಯಿತಿಯ ಸಹಯೋಗ ಎಲ್ಲವನ್ನೂ ಪಡ್ಕೊಂಡು ಮಕ್ಕಳಲ್ಲಿ ಬಯಸ್ತೇನೆ. ಇನ್ನು ಜೊತೆಗೆ ತಾವುಗಳು ಈಗ ಇವತ್ತು ನೀವು ಅರ್ಧ ದಿನ ಆಗಿರ್ಬೋದು, ಮತ್ತೊಂದು ದಿನ ಆಗಿರ್ಬಹುದು, ಅಯ್ಯೋ ಏನಪ್ಪ ನಾವಿಲ್ಲೆಲ್ಲ ಕೂತು ಆಗಿಲ್ಲ. ಯಾಕೆಂತ ಹೇಳಿದ್ರೆ ಇದು ಉತ್ತಮವಾದ ಸೇವೆಗಳು. ನಿಮ್ಮಿಂದ ಒಂದು ಸ್ವಲ್ಪನಾದ್ರೂ ಕಲ್ತು ಆ ಬದಲಾವಣೆಗಳನ್ನ ಕಂಡು ಬಂದಾಗ ಆ ತಾಯಿಯ ನಿನ್ನ ಬದಲಾವಣೆ ಆಗಿರೋದು ನಿನ್ನೊಬ್ಬಳಿಗಲ್ಲ, ಎಲ್ಲರಿಗೂ ಕೂಡ ಇದು ಸರ್ವಸಾಮಾನ್ಯ ಅಂತ ಆ ಮಗುವಿಗೆ, ಹೆಣ್ಣು ಮಗುವಿಗೆ ಧೈರ್ಯವನ್ನ ತುಂಬುವಂತಹ ಕೆಲಸ ಮಾಡಿದ್ರೆ ಅದು ಕಲಿಕೆಯನ್ನ ಕಲ್ತ್ಕೊಂಡು ಸ್ವಚ್ಛತೆಯನ್ನ ಕಾಪಾಡ್ತದೆ, ತನ್ನ ಧೈರ್ಯವನ್ನ ಪಡ್ಕೊಳ್ತದೆ, ವೇದಿಕೆಯಲ್ಲಿ ನಿಂತು ಮಾತಾಡುವಂತಹ ಕೌಶಲ್ಯ ಬೆಳೀತದೆ, ಅವಳು ಎಲ್ಲೋ ಒಂದು ಕಡೆ ದಾರಿಯನ್ನ ಹುಡುಕೊಳ್ತಾಳೆ. ನಾವು ಸಣ್ಣ ಸಣ್ಣ ಕನಸುಗಳನ್ನ ಕಾಣೋದಕ್ಕಿಂತ ದೊಡ್ಡ ದೊಡ್ಡ ಕನಸುಗಳನ್ನ ಕಾಣಬೇಕು. ಆ ದೊಡ್ಡ ಕನಸುಗಳನ್ನ ಹಿಂಬಾಲಿಸುವಂತಹ ಮಾರ್ಗದರ್ಶನವನ್ನ ನಾವು ನೀವುಗಳೆಲ್ಲ ಸೇರಿ ಮಕ್ಕಳಿಗೆ ಕೊಟ್ರೆ ಖಂಡಿತವಾಗಿ ಆ ಮಗು ಎಲ್ಲೋ ಒಂದು ಕಡೆ ಬೆಳೀತಾ ಹೋಗ್ತದೆ. I A S, K A S officer ಆಗಿರೋರು ಎಲ್ಲರೂ ಕೂಡ ಕೇವಲ ಈ ಸಿಟಿಯವರೇ ಅಲ್ಲ, ನಮ್ಮ ಗ್ರಾಮೀಣ ಪ್ರದೇಶದಿಂದ ಹೋಗಿರುವಂತಹ ಮಕ್ಕಳೇ ಅವರಾಗಿರೋದು. ಅವ್ರಿಗೆ ನಾವು ಉತ್ತೇಜನ ಕೊಡಬೇಕು, ಅವ್ರಿಗೆ ಸ್ಫೂರ್ತಿಯನ್ನ ಕೊಡಬೇಕು, ಒಂದು ಚಪ್ಪಾಳೆಯನ್ನ ಕೊಡಬೇಕು. ಅವರ ಮನಸ್ಸನ್ನ ಕುಗ್ಗಿಸುವಂತಹ ಕೆಲಸ ಮಾಡಬಾರದು. ಒಂದು ಸಣ್ಣ ತಪ್ಪನ್ನ ಮಾಡ್ಬಿಡುದು, ಸಣ್ಣ ತಪ್ಪು ಮಾಡಿದ್ರೆ ನೀ ಸಣ್ಣ ಅದು ಮಾಡಿದಿ ಇದು ಮಾಡಿದಿ ಅಂತ ಹೇಳುವ ಬದಲು ನೀನು ಒಳ್ಳೆ ಕೆಲಸಗಳನ್ನ ನೀನ್ ಮಾಡ್ತಾ ಇದೀಯ, ನಿನ್ನ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ, ನಿನ್ನ ಡ್ರೆಸ್ ಚೆನ್ನಾಗಿದೆ, ನೀನು ಓದುವ ರೀತಿ ಸರಿಯಾಗಿದೆ, ನಿನ್ನ ಭಾಷೆ ಚೆನ್ನಾಗಿದೆ, ನೀನು ಗೌರವಿಸುವ ರೀತಿ ಚೆನ್ನಾಗಿದೆ ಅಂತ ಹೇಳಿ, ಯಾವುದೋ ತಪ್ಪು ಮಾಡಿದ್ರಲ್ಲ ನೋಡಿ, ಅದೆಲ್ಲ ಚೆನ್ನಾಗಿದೆ, ಇದನ್ನು ಕೂಡ ತಿದ್ದುಕೊಪ್ಪ ಅಂತ ಹೇಳಿ ಒಂದು ಬೆನ್ನನ್ನ ತಟ್ಟಿ ಮಾಡಿದ್ರೆ ಖಂಡಿತ ಆ ಮಗು ಓ ಹೌದಲ್ವಾ ನಾನು ಅಂತ ಹೇಳಿ ಮಲಗಿದಾಗ ಯೋಚನೆ ಮಾಡ್ತದೆ. ಆಗ ಅದು ತಿದ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡ್ತದೆ. ಹಾಗಾಗಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.